Hi.
Hello sir.
Hi honey.
Hi.
Hmm British ರಾಣಿ ತಲೆ ಮೇಲೆ ಹೊಳೆಯೋ ಕೊಹಿನೂರ್ ಡೈಮಂಡ್ ತರ ಪಳಪಳ ಅಂತ ಹೊಳಿತಾ ಇದೆಯಾ?
Thank you.
Good. I am looking doll next you.
ನೀವು ಜಮ್ ಅಂತಿದ್ದೀರಾ.
ಜಮ್ ಅಂತ ಇದೀನಾ? Thank you.
Sir, cash ready.
No no, file file ಅಂತ ಹೇಳ್ಬೇಕು. ಓಕೆ ಕಮಲ.
Oh okay sir.
ಹಾ ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ
ನಮಸ್ಕಾರ, ಕೂತ್ಕೊಳ್ಳಿ.
ಹಾ ಸರ್, ನಾನು ಹೇಳಿದ್ನಲ್ಲ ಸರ್, ಇವರೇ ಚಂದ್ರಕಾಂತ್ ಅಂತ. ತಾವು ಹೇಳಿದ್ದೆಲ್ಲ ತಂದಿದ್ದಾರೆ. ಹಾಂ ಹಾಂ ಫೈಲ್ ಕೊಡಿ.
ಹಾಂ
ಬ್ರೀಫ್ ಕೇಸ್ ಯಾಕೆ ಹಾಗೆ ಕೊಡ್ಬೋದಿತ್ತಲ್ಲ?
ಸರ್, ತುಂಬ ಇಂಪಾರ್ಟೆಂಟ್ ವಿಷಯ ಅಲ್ಲ ಸರ್, ಅದಕ್ಕೆ ಬ್ರೀಫ್ ಕೇಸ್ ತಂದಿದ್ದಾರೆ. ಇಡಿ, ತಾವೆಲ್ಲ ಸರಿ ಇದೆಯೋ ಇಲ್ಲೋ ಅಂತ ನೋಡ್ಬಿಟ್ಟು ಕೂತ್ಕೊಳ್ಳಿ. ತಾವೆಲ್ಲ ಸರಿ ಇದೆಯೋ ಇಲ್ಲೋ ಅಂತ ನೋಡ್ಬಿಟ್ಟು.
ಮಿಸ್ಟರ್ ಚಂದ್ರಕಾಂತ್, ನಿಮ್ಮ ಯೋಜನೆಗಳ ಬಗ್ಗೆ ಎಲ್ಲ ಇವರು ನನಗೆ ವಿವರವಾಗಿ ತಿಳಿಸಿದ್ದಾರೆ. ನೀವು ಕೊಡಬೇಕಾದ್ದನ್ನೆಲ್ಲ ಕೊಟ್ಟಿದ್ದೀರಿ. ಹ್ಮ್, ನಾನು ಮಾಡಬೇಕಾದ್ದನ್ನೆಲ್ಲ ಆದಷ್ಟು ಬೇಗ ಮಾಡ್ತೇನೆ.
Thank you sir. Sir, ತಮಗೆ ತುಂಬ ಜನ ಕಾಯ್ತಿದ್ದಾರೆ, ನಿಮ್ಗೆ ಡಿಸ್ಟರ್ಬ್ ಮಾಡಲ್ಲ, ನಾವೇ ನೋಡ್ತೀವಿ sir. Thank you
ಆಯಿತು,
Thank you sir.
sir.
ನಮಸ್ಕಾರ.
Okay, come yeah come.
ನಮಸ್ತೆ ಸರ್.
ನೋಡಿ ಇವರೇ.
ಹಾ ಬನ್ನಿ, ನೆಕ್ಸ್ಟ್ ಯಾರು?
ವಿಜಯ್, ನಿಮ್ ಕೈಲಿ ಆಗುತ್ತೋ ಇಲ್ವೋ ಅಂತ ನಮ್ಮ ಅಣ್ಣಂಗೆ ತುಂಬಾ ಡೌಟ್ ಇತ್ತು. ಈಗೇನ್ ಹೇಳ್ತೀಯಾ?
ಏಯ್ ಹಾಂ ವಿಜಯ್ ಅವರೇ, ನಿಮ್ಮನ್ನು ಲೇಟಾಗಿ ಮೀಟ್ ಮಾಡಿದೆ ಅಂತ ನನಗೆ ತುಂಬ ಫೀಲ್ ಆಗ್ತಾ ಇದೆ.
ಹಾಂ, ಇಷ್ಟಕ್ಕೆಲ್ಲ ಫೀಲ್ ಮಾಡ್ರೆ ಹಾಗೆ ಇನ್ನೂ ತುಂಬ ಮಾಡೋದಿದೆಯಲ್ಲ ಅಂದರೆ ಇನ್ನೂ ನಿಮ್ಗೆ ತುಂಬ ಪ್ರಾಜೆಕ್ಟ್ಸ್ ಎಲ್ಲ ಓಕೆ ಮಾಡ್ಕೊಡ್ಬೇಕಲ್ಲ ಅಂದೆ.
ಅಂದರೆ ಓ Let celebrate.
ಹಾಂ.
ಯಾವ್ದಾದ್ರು ಹೋಟ್ಲಿಗೆ ಹೋಗೋಣವಾ?
ಓ I am sorry, ಅದು ವಿಜಯ್ ಮಲ್ಯ ಈಗ ತಾನೇ ಫೋನ್ ಮಾಡಿದ್ರು. ಅವರು ಜರ್ಮನಿಯಿಂದ ಒಂದು ಫ್ಲೈಟ್ ಪರ್ಚೇಸ್ ಮಾಡ್ಬೇಕಂತೆ, ಅದಕ್ಕೆ ನಾನು ಹೋದ್ರೇನೆ ಆಗೋದು. You guys carry on.
ಹೇ, ನಾಳೆನೇ ನಮ್ಮ ಮದ್ವೆ, ಮರ್ತ್ಬಿಡ್ಬೇಡಿ.
Hmm don't be silly Rekha. Daddy ಗೊತ್ತಿದ್ದಂಗೆ first time ತಪ್ಪು ಮಾಡ್ತಾ ಇದ್ದೀನಿ. ಲಂಡನ್ನಿಗೆ ಬಂದ್ಮೇಲೆ ನೀನೇ ಅವ್ರಿಗೆ ಕನ್ವಿನ್ಸ್ ಮಾಡಬೇಕು. Okay?
Hmm, okay, Bye.
Yeah, okay, bye, see you, bye. Hmm
ಏನಪ್ಪಾ, ನಿನ್ ತಂಗಿಗೆ ಬರೀ ಡೈಮಂಡ್ ಜ್ಯುವೆಲ್ಸೇ ಹಾಕ್ಬಿಟ್ಟಿದ್ಯಾ?
ಲೇ, ಈಗ ನನಗೆ ಸಿಗ್ತಾ ಇರೋ ಭಾವ ಸಾಮಾನ್ಯ ಅಲ್ಲ ಕಣ. ಲಂಡನ್ ಲಂಡನ್ ಗಂಡು.
ಓ
ಈಗ ಅವನಿಂದ ನನಗೆ ಸಿಗ್ತಾ ಇರೋ ಕಾಂಟ್ರಾಕ್ಟ್ ನಲ್ಲಿ ಹತ್ತು ಕೋಟಿ ಸಂಪಾದನೆ ಮಾಡ್ತೀನಿ.
ಹ್ಮ್.
ಅದೇ ಖುಷಿನಲ್ಲಿ ನನ್ನ ತಂಗಿಗೆ ನಲವತ್ತು ಲಕ್ಷ ಒಡವೆ ಹಾಕಿದ್ದೀನಿ.
ಮದುವೆ ಗಂಡನ್ ಕರೀರಿ.
Fooling you, no. Schooling you, yes. Here we go, damn. Push the tempo. Where my hoes at? Here we go, boom, up to your grill. Come on!
hi.
ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ Gauri
Still please. Hey, no photograph.
ಹಾ
Narayani ನಮೋಸ್ತುತೆ.
ಯಾಕೆ
ಹಾಂ ಹಾಂ, ಅದು old model, made in Pakistan. ಇದು latest digital camera, three D image ಬರುತ್ತೆ. ತಗೋ, ಇದ್ರಲ್ಲಿ ತೆಗಿ. ಲಂಡನ್ಗೆ ಹೋದ್ಮೇಲೆ ಪ್ರಿಂಟ್ ಹಾಕಿ ಕಳಿಸ್ತೀನಿ.
ಹಾ
ವಿಜಯ್? ಅಣ್ಣ, ಅಣ್ಣ, ವಿಜಯ್ ಎಲ್ಲಿ?
ಏನ್ ರೇಖಾ, ಏನಮ್ಮ ಹೇಳ್ತಾ ಇದ್ಯಾ? ವಿಜಯ್ ನಿನ್ ಜೊತೆ ಇಲ್ವಾ?
ಇಲ್ಲ ಅಣ್ಣ,
ಏನಮ್ಮ ಹೇಳ್ತಿದ್ಯಾ? ರೂಮಲ್ಲಿ ಬೀರು ಬೇರೆ ಓಪನ್ ಆಗಿದೆ. ದುಡ್ಡು ಒಡವೆ ಏನಾದ್ರು ತಗೊಂಡ್ಯಾ?
ಇಲ್ಲ ಅಣ್ಣ.
ರಾತ್ರಿ ಅದೇನೋ ಪೆಗ್ ವಿಸ್ಕಿ ಕೊಟ್ಟನಮ್ಮ, ಅದನ್ನ ಕುಡ್ದಾದ್ಮೇಲೆ ನನ್ಗೇನಾಯ್ತು ಅಂತಾನೆ ಗೊತ್ತಾಗ್ಲಿಲ್ಲಮ್ಮ.
ನನಗೂ ರಾತ್ರಿ ಬಲವಂತವಾಗಿ ಹಾಲು ಕುಡ್ಸಿದ್ರು. ಅದಾದ್ಮೇಲೆ ಏನಾಯ್ತು ಗೊತ್ತಾಗ್ಲಿಲ್ಲ ಅಣ್ಣ.
ನಾವು ಮೋಸ ಹೋಗ್ಬಿಟ್ವಮ್ಮ, ನಾವು ಮೋಸ ಹೋಗ್ಬಿಟ್ವಿ.
ಏನ್ ಹೇಳ್ತಿದ್ದೀರಿ ನೀವು? ನೀವು ಕೊಟ್ಟ ಬ್ರೀಫ್ ಕೇಸಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಇತ್ತು ಅಂತ ಹೇಳ್ತಿದ್ದೀರಾ. ಇಡೀ ಭಾರತದ ಲಂಚ ತೆಗೆದುಕೊಳ್ದಿರೋ ಮಿನಿಸ್ಟರ್ ನಾನು ಒಬ್ಬನೇ ಅಂತ ರೆಪ್ಯುಟೇಷನ್ ಇದೆ, ಗೊತ್ತಾ ನಿಮಗೆ? ಅಲ್ರಿ, ನೀವು ಕೊಟ್ಟ ಬ್ರೀಫ್ ಕೇಸ್ನಲ್ಲಿ ಡಾಕ್ಯುಮೆಂಟ್ಸ್ ಇದೆ ಅಂದ್ರಿ, ಫೈಲ್ಗಳಿದೆ ಅಂದ್ರಿ.
ಅದು
ಸರ್, ಆವತ್ತು ಇದಕ್ಕೆಲ್ಲ ಯಾಕೆ ಬ್ರೀಫ್ ಕೇಸು ಅಂತ ಸಾಹೇಬ್ರು ಕೇಳಿದ್ದು ನೆನಪಿದೆಯಾ? ಆ ಬ್ರೀಫ್ ಕೇಸ್ನ ಸಾಹೇಬ್ರು ಇನ್ನೂ ತೆಗೆದೇ ನೋಡಿಲ್ಲ
ಸರಿ, ಆ ಬ್ರೀಫ್ ಕೇಸ್ನಾದ್ರೂ ಕೊಟ್ಬಿಡಿ ಸರ್.
ಆ ಬ್ರೀಫ್ ಕೇಸ್ ತಗೊಂಡು ಬನ್ರಿ.
ಸರ್.
ಇದು ನೀವು ತಂದು ಕೊಟ್ಟ ಬ್ರೀಫ್ ಕೇಸ್ ಅಲ್ಲ, ನೀವು ಕೊಟ್ಟಂತ ಬ್ರೀಫ್ ಕೇಸ್ ಥರದ್ದೇ ಅವನು ತಂದು ಕೊಟ್ಟದ್ದು.
ಏನ್ ಹೇಳ್ತಿದ್ದೀರಿ ಸರ್?
ನೀವು ಬಂದು ಹೋದ ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಅವನು ಮತ್ತೆ ಬಂದು ನಾನು ನೋಡ್ದ.
ಎಕ್ಸ್ಕ್ಯೂಸ್ ಮೀ, ಆಂಧ್ರ ಪೆಟ್ಟಿಗೆ, ಇದು ಕರ್ನಾಟಕ ಪೆಟ್ಟಿಗೆ ಸರ್. ಸ್ವಲ್ಪ ಪೆಟ್ಟಿಗೆ ವಿಷಯದಲ್ಲಿ ಕನ್ಫ್ಯೂಷನ್ ಆಗೋಯ್ತು, ಅದಕ್ಕೆ ಇದನ್ನ ಕೊಟ್ಟು ಅದನ್ನ ತಗೊಂಡೋಣ ಅಂತ ಬಂದಿದ್ದೀನಿ ಸರ್.
ಓಕೆ, ಕೊಡ್ರಿ.
Thank you, thank you sir, ಬರ್ತೀನಿ.
okay.
ಏನ್ ಸರ್ ನೀವೇ ಇಂಥ ಮೋಸ ಹೋಗಿದ್ದೀರಲ್ಲ?
ಮೋಸ ಹೋಗಿದ್ ನಾನಲ್ಲ, ನೀವು. ಬನ್ರಿ ಇಲ್ಲಿ, ಆ ಬ್ರೀಫ್ ಕೇಸ್ ತೆಗೀರಿ.
ನಮ್ಮ ಮಾನ ಮರ್ಯಾದೆ ಎಲ್ಲ ಹರಾಜಾಗೋಯ್ತು. This man, ಈ ಚೀಟರಿಂದ we lost everything.
ಹಾ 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 okay, cool down cool down. ಅದ್ ಸರಿ ಅಮ್ಮ, ಇವ್ರ ಫ್ರೆಂಡ್ ಒಬ್ರು ಜಾನಿ ವಾಕರ್ ಅಂತಿದ್ರಲ್ಲ, ಅವ್ರೇನಾದ್ರೂ ನಿಮ್ ಮದುವೆಗೆ ಬಂದಿದ್ರಾ?
No, he just called us.
Hmm.
ಒಂದು ಕೀಟಲೆ ಪ್ರಶ್ನೆ ಕೇಳ್ತೇನೆ, ತಪ್ಪಾಗಿ ತಿಳಿಬೇಡ ತಂಗಿ.
ತಂಗಿನ? ನಾನ್ ನಿಮ್ ಹೆಂಡತಿ, ನೀವ್ ನನ್ ಗಂಡ.
ಛೇ, ತಾಳಿ ಕಡಿದವನು ಅವನು, ಸಿಕ್ಕಾಕೊಂಡು ಒದ್ದಾಡ್ತಿರೋ ನಾನು ಎಂತದಮ್ಮ ನೀನು? ಹರಕು ಮುರುಕು ಇಂಗ್ಲಿಷ್ ಮಾತಾಡೋದಕ್ಕೆ ನಮಗೆ ಬರುವುದಿಲ್ಲ, ಇನ್ನು ಲಂಡನ್ ಆಗಿ ಮಾತಾಡೋದು ಹುಡುಗಾಟವಾ? ಕಾಲೇಜಿನಲ್ಲಿ ನಾನು ಇಂಗ್ಲಿಷ್ನಲ್ಲಿ ಫೇಲ್ ಆದ ಸ್ಟೂಡೆಂಟ್ ಗೊತ್ತುಂಟಾ? ಇಲ್ಲಿರುವ ಲಾಲ್ ಬಾಗ್ರೆ ನೋಡಿ ಲಂಡನ್ ನೋಡುವುದೆಂತ ಬಂತು? ಅದಿರಲಿ, ಗೊತ್ತಿಲ್ಲದೆ ಒಂದು ಪ್ರಶ್ನೆ ಕೇಳ್ತೇನೆ. ಅವನು ಬೇರೆ ಬೇರೆ ದೇಶದ ಸಮುದ್ರದ ಉಪ್ಪು ನೀರು ಕುಡಿದವನು, ಅವನಿಗೆ ನೀನು ಹೋಗಿ ಕೊಕ್ಕೋ ಕೋಲಾ ಬಾಟ್ಲಿಯಲ್ಲಿ ಹಣ್ಣು ರಸ ಹಾಕಿ ಕೊಟ್ಟಿದೆಯಲ್ಲ, ಬಿಡುವುದು ಉಂಟಾ? ಕಿಲ್ಲಾಡಿ ರಸ ಕುಡಿದು ಬಾಟ್ಲಿ ಎಸೆದು ಹೋಗಿದ್ದಾನೆ. ನಿನಗೆ ಮಂಡೆ ಬೇಡವಾ, ಬುದ್ಧಿ ಇಲ್ಲವಾ? ಅದಿರಲಿ, ಅದೆಂತದದು ದಿಢೀರ್ ಸಾಂಬಾರ್ ದಿಢೀರ್ ಪುಳಿಯೋಗರೆ ತರ ದಿಢೀರ್ ಮದುವೆ?
ನೀವೇ ಅಲ್ವಾ ನನಗ್ ಟೈಮ್ ಇಲ್ಲ, ಲಂಡನ್ಗೆ ಹೋಗ್ಬೇಕು ಅಂತ ಹೇಳಿ ಅರ್ಜೆಂಟ್ ಆಗಿ ಮದ್ವೆ ಫಿಕ್ಸ್ ಮಾಡಿದ್ದು.
ಅದಿರಲಿ, ಮದುವೆಗೆ ಮಂಟಪ ಹಾಕಿಸಿ ಚಪ್ರ ಬುಕ್ ಮಾಡಿ ಲಗ್ನ ಪತ್ರಿಕೆ ಪ್ರಿಂಟ್ ಮಾಡಿಸಿದ್ದುಂಟು?
ಇಲ್ಲ,
ಹಾಯ್ ಪಿಪಿ, ಇದನ್ನು ದಾಖಲಿಸಿ ಆಯ್ತಾ? ಆ ಮದುವೆಗೆ ಫೋಟೋ ಏನಾರ ತೆಗೆಸಿದ್ದುಂಟು?
ನೀವೇ ತಾನೇ ನಿಮ್ ಡಿಜಿಟಲ್ ಕ್ಯಾಮ್ರಾ ಕೊಟ್ಟು ಫೋಟೋ ತೆಗಿಯಕ್ ಹೇಳಿದ್ದು.
ಅದು ನಾನಲ್ಲ, ನಿನ್ನ ವಿಜಯ್ ವಿಜಯ್. ಅದಿರಲಿ, ಈ ದಿಢೀರ್ ಮದುವೆಗೆ ರಿಜಿಸ್ಟರ್ ಮಾಡಿಸಿದ್ದುಂಟು?
ಇಲ್ಲ, ಅದೆಲ್ಲ ಆಮೇಲೆ ಮಾಡ್ಕೊಳ್ಳೋಣ ಅಂತ ವಿಜಯೇ ಹೇಳಿದ್ದು.
ಹಾ ಜಡ್ಜಮ್ಮ ನೋಡಿ, ಅದು ನಾನಲ್ಲ ವಿಜಯ್ ಅಂತ ಮಗುನೇ ಒಪ್ಕೊಂಡಾಯ್ತಲ್ಲ.
ವಾವ್, ನೀವೇ ವಿಜಯ್, ನೀವ್ ನನ್ನ ಕನ್ಫ್ಯೂಸ್ ಮಾಡ್ತಾ ಇದ್ದೀರಾ.
ಕನ್ಫ್ಯೂಸ್ ಮಾಡ್ತಿರೋದು ನಾನಲ್ಲ, ನೀನು ಆ ಹುಡುಗನನ್ನು. ಮಂಡಿಯ ಮೇಲೆ ತುಂಡು ತುಂಡು ಲಂಗವನ್ನು ಹಾಕಿಕೊಂಡು ನೋಡಿಕೋ ನೋಡಿಕೋ ಅಂತ ಬಳುಕೋರು ನೀವೇ ಅಲ್ಲವೇ?
Shut up! Modelling ನನ್ನ ಹಾಬಿ.
ಹೌದು ಹೌದು, ನೀವು ಹೇಳುವ ಮಾಡ್ಲಿಂಗ್ ನಾವು ಟಿವಿಯಲ್ಲಿ ನೋಡಿದ್ದೇವೆ. ಹೆಣ್ಣು ಮಕ್ಕಳು ಬಳೆಗಳನ್ನ ಎಲ್ಲಿ ಹಾಕ್ತಾರೆ? ಲಕ್ಷಣವಾಗಿ ಕೈಗೆ ಹಾಕ್ತಾರೆ, ಇಲ್ಲ ಕಿವಿಗೆ ಹಾಕ್ತಾರೆ, ಇಲ್ಲ ಕಾಲು ಬೆರಳಿಗೆ ಹಾಕ್ತಾರೆ. ಅದೆಲ್ಲವನ್ನು ಬಿಟ್ಟು ಬಳೆಗಳನ್ನು ಹುಕ್ಕಳಿಗೆ ಸಿಕ್ಕಿಸಿಕೊಂಡು ನೋಡಿಕೋ ನೋಡಿಕೋ ಅಂತ ಅದೆಂತದೋ ಬೆಕ್ಕಿನ ನಡಿಗೆ ಅಂತೆ, ಬೆಕ್ಕಿನ ನಡಿಗೆ. ಹೀಗೆ ಓಡಾಡಿದ್ರೆ ನಮ್ಮ ಕಿಲಾಡಿ ಹುಡುಗರು ಬಿಡುವುದುಂಟಾ? ಜಮಾಯಿಸಿ ಬಿಡ್ತಾರೆ. ಏನು ಅಂತ ಕೇಳಿದ್ರೆ ನಾವು ಫಾಸ್ಟ್, ನಾವು ಫಾಸ್ಟ್. ಎಂತ ಫಾಸ್ಟ್ ಇವರು? ದೇಶದಲ್ಲಿ ಯಾವುದು ಫಾಸ್ಟ್ ಇಲ್ಲ, ಟ್ರಾಫಿಕ್ ಅಲ್ಲಿ ಫಾಸ್ಟ್ ಇಲ್ಲ, ಎಲ್ಲಿ ನೋಡ್ರು ಜಾಮ್ ಜಾಮ್. ಟೆಕ್ನಾಲಜಿಲಿ ಫಾಸ್ಟ್ ಇಲ್ಲ, ಮಂಡಿ ಓಡಿಸಲಿ ಫಾಸ್ಟ್ ಇಲ್ಲ, ಬರೀ ಪಾಪ್ಯುಲೇಷನ್ ಅಲ್ಲಿ ಫಾಸ್ಟ್. ಆಯ್ತಾ ಜಡ್ಜಮ್ಮ, ನಾನು ಹೇಳುವುದು ಸರಿ ತಾನೆ? ಅದು ಬಿಡಿ ಜಡ್ಜಮ್ಮ. ಹಾ, ಇಪ್ಪತ್ತೈದು ಲಕ್ಷ ಲಂಚ ಕೊಡ್ಲಿಕ್ಕೆ ಅಣ್ಣ ಮುಂದೆ ಬಂದಿದ್ದ ಅಂತ ತಂಗಿ ಒಪ್ಪಿಕೊಂಡಾಯ್ತಲ್ಲ. ಲಂಚ ಕೊಡುವುದು ತಪ್ಪು ಅಂತ ವೆಂಕಟಾಚಲಯ್ಯ, ಲೋಕಾಯುಕ್ತ ವೆಂಕಟಾಚಲ ಹೇಳಿದ್ರು ನನಗೆ ನೆನಪುಂಟು. ಆದ್ರಿಂದ ತಪ್ಪು ಮಾಡಿದ ಅವರ ಅಣ್ಣನ್ನ ಒಳಗೆ ಹಾಕಿಬಿಡಿ.
ಸೈಲೆನ್ಸ್.
ಏನೂ ತಪ್ಪು ಮಾಡದ ಈ ಅಮಾಯಕನನ್ನ ಹೊರಗೆ ಬಿಟ್ಟು ಬಿಡಿ, ಆಯ್ತಾ? ತಂಗಿ, ಸತ್ಯ ಮಾಡಿ ಹೇಳ್ತೇನೆ, ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ತಂಗಿನಾ?
ಜಾಕೀರ್ ಹುಸೇನ್, ಜಾಕೀರ್ ಹುಸೇನ್, ಜಾಕೀರ್ ಹುಸೇನ್, ಒಂದ್ ನಿಮಿಷ ಇರಿ. ನಾನ್ ಕೂಗಿದ್ ಕೇಳಲಿಲ್ವಾ?
ನೀವೆಲ್ಲಿ ನನ್ನ ಕೂಗಿದಿರಿ?
ಜಾಕೀರ್ ಹುಸೇನ್ ಅಂತ ಕೂಗಿದ್ನಲ್ಲ.
ಹೇ, ನನ್ನ ಹೆಸರು ಪಂಚಾಮೃತ, ನೀವು ಪಂಚೆ ಅಂತ ಕೂಗಿದ್ರು ನಿಲ್ತಿದ್ದೆ ನಾನು. ಅದಿರ್ಲಿ, ನೀವು ಯಾರು?
ನಾನ್ ಯಾರು ಅಂತ ನಿಮ್ಗೆ ಗೊತ್ತಿಲ್ವಾ?
ಛೇ, ಹೇಳಿದರಲ್ವೇ ಗೊತ್ತಾಗುವುದು.
ಯೋ, ಯಾರು ಅಂತ ತಿಳ್ಕೊಂಡಿದ್ಯೆ? ಜಡ್ಜ್ ಅವ್ರ ಮಗಳು.
ಅಮ್ಮ ತಾಯಿ, ಕೈ ಮುಗಿದೆ ತಾಯಿ.
ಅಯ್ಯೋ, ಆಹಾ, ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನವಳೆಂದು.
ಆ, ಹೇಳಿಮ್ಮ, ಎಂತದಿದು?
ಕವಿತೆ.
ಇದನ್ನು ನೀವು ನನ್ನ ಬಳಿ ಎಂತದಕ್ಕೆ ಹೇಳುವುದು?
ಇದು ನಾನ್ ನಿಮಗೆಲ್ಲ ಹೇಳಿದ್ದು, ನೀವು ನನ್ನ ಹತ್ರ ಹೇಳಿದ ಕವಿತೆ, ಗಜಲ್.
ಓಹೋ, ಗೊತ್ತಾಯ್ತು ಗೊತ್ತಾಯ್ತು. ದಿಲ್ವಾನೆ ದುಲಾನಿಯ ಲೇ ಜಾಯಂಗಿಲಿ ಶಾರುಖ್ ಜೊತೆ ನಟಿಸಲ್ಲ ಆ ಹುಡುಗಿ ಬಗ್ಗೆ ಅಲ್ವಾ ನೀವು ಹೇಳುವುದು? ಬಹಳ ಚಂದ ನಟಿಸ್ತಾಳೆ, ಪಾಪ ಮದುವೆ ಆಗಿ ಬಿಟ್ಲು.
ಅದು ಕಾಜೋಲ್, ನಾನ್ ಹೇಳಿದ್ದು ಗಜಲ್ ಕವಿತೆ. Super acting.
ಹಾ, ಚಂದ ನಟಿಸ್ತಾಳ ಆ ಹುಡುಗಿ.
ನಾನು ನಿಮ್ಮ ಆಕ್ಟಿಂಗ್ ಬಗ್ಗೆ ಹೇಳ್ತಾ ಇದ್ದೀನಿ. ಚೆನ್ನಾಗಿ ಆಕ್ಟ್ ಮಾಡ್ತೀರಾ? ಹಾ, ಗುಡ್, ಕೀಪ್ it up. ನನಗ್ ಗೊತ್ತು ನೀವು ಜಾಕೀರ್ ಹುಸೇನ್ ಪಂಚಾಮೃತ ಅಲ್ಲ ಅಂತ. ನನಗ್ ಗೊತ್ತು ನೀವು ಜಾಕೀರ್ ಹುಸೇನ್ ಅಂತ, ನನಗ್ ಗೊತ್ತು.
ಹ್ಮ್, ಅಂತ ಜಡ್ಜಮ್ಮನಿಗೆ ಇಂಥ ಮಗಳ ಸ್ವಲ್ಪ ಮರ್ಲಲ್ವೋ? ಇವಳ ಕೊಳ್ಳೆಗಾಲಕ್ಕೋ ಕೇರಳಕ್ಕೋ ಸೇರಿಸಿಬಿಡಿ, ಆಯ್ತಾ?